ಇತ್ತೀಚೆಗೆ ಮಕ್ಕಳು mobile, tab, laptop, video game ಅಂತ ಮುಳುಗಿ ಹೋಗಿರ್ತಾರೆ. ಆದರೆ ಇಲ್ಲಿ ಮಕ್ಕಳು ಬಹಳ ಡಿಫ್ರೆಂಟ್ ಆಗಿ ಬೇಸಿಗೆ ಶಿಬಿರವನ್ನು ಆಯೋಜಿಸಿದ್ದಾರೆ.
ಟೊಮ್ಯಾಟೊ, ಸೌತೆಕಾಯಿ.
ಹ್ಮ್ ಶೈಕ್ಷಣಿಕ ಅವಧಿ ಮುಗಿದ ನಂತರ ರಜಾ ದಿನಗಳಲ್ಲಿ ಚಿಣ್ಣರಿಗಾಗಿ ಆಯೋಜಿಸುವ ಬೇಸಿಗೆ ಶಿಬಿರಗಳು ಮಕ್ಕಳಲ್ಲಿನ ಪ್ರತಿಭೆಗಳನ್ನು ಹೊರಹಾಕಿ ಅವರ ಆಂತರಿಕ ಜ್ಞಾನವನ್ನ ವಿಕಾಸಗೊಳಿಸುತ್ತದೆ. ಇನ್ನು ಇತ್ತೀಚೆಗೆ ಮಕ್ಕಳು mobile, tab, laptop, video game ಅಂತ ಮುಳುಗಿ ಹೋಗಿರ್ತಾರೆ. ಆದರೆ ಇಲ್ಲಿ ಮಕ್ಕಳು ಬಹಳ ಡಿಫ್ರೆಂಟ್ ಆಗಿ ಬೇಸಿಗೆ ಶಿಬಿರವನ್ನು ಆಯೋಜಿಸಿದ್ರು. ತರತರವಾದ ಅಡಿಗೆ ಮಾಡ್ಕೊಂಡು ಬಂದು ಸ್ಟಾಲ್ ಹಾಕಿದ್ರು. ಬೇಸಿಗೆ ಶಿಬಿರಗಳಲ್ಲಿ ಮಕ್ಕಳ ವ್ಯಕ್ತಿತ್ವ ವಿಕಸನ ಮಾತ್ರ ಅಲ್ಲ, ಮನೋವಿಕಸನ ಕೂಡ ಆಗ್ತದೆ. ಎಲ್ಲ ಬಗೆಯ ಮಕ್ಕಳೊಂದಿಗೆ ಕಲಿತು ಬೆರೆಯೋದ್ರಿಂದ ಸಾಂಘಿಕ ಜೀವನದ ಅರಿವು ಸಹ ಆಗತ್ತೆ. ಇನ್ನು ಇತ್ತೀಚೆಗೆ ನಗರಗಳಲ್ಲಿ ನಾಯಿ ಕೊಡೆಗಳಂತೆ ಬೇಸಿಗೆ ಶಿಬಿರಗಳು ಹುಟ್ಕೊಳ್ತಿವೆ. ಇವೆಲ್ಲ ಬರೀ ಕಾಸು ಮಾಡುವ ಕೇಂದ್ರಗಳು ಅಂತ ಮೂಗಿ ಮೂರಬಾರ್ದು. ಇನ್ನು ಅಪ್ಪ ಅಮ್ಮನೊಂದಿಗೆ ತಮ್ಮ ಮಕ್ಕಳನ್ನ ಕಂಟ್ರೋಲ್ ಮಾಡೋದು ಹೇಗೆ ಅನ್ನೋ ಚಿಂತೆ ಶುರುವಾಗಿರುತ್ತೆ. ಇತ್ತೀಚಿನ ವರ್ಷಗಳಲ್ಲಿ ಪಾಶ್ಚಾತ್ಯ ಪ್ರಭಾವದಿಂದ ದೇಶದಾದ್ಯಂತ ಹುಟ್ಟಿಕೊಂಡಿರುವ ಸಮ್ಮರ್ ಕ್ಯಾಂಪ್ಗಳು ಹೆತ್ತವರ ತಲೆ ಬಿಸಿ ಕಡಿಮೆ ಮಾಡಿವೆ. ಅದರಲ್ಲಿ ಇದೊಂದು ಕೂಡ ಡಿಫ್ರೆಂಟ್ ಸಮ್ಮರ್ ಕ್ಯಾಂಪ್ ಅಂತಾನೆ ಹೇಳ್ಬೋದು.
ಹ್ಞೂ ಹ್ಞೂ ಸರ್, ಚೆನ್ನಾಗಿ ಮಾಡಿದ್ದಾರೆ ಸರ್, ಚೆನ್ನಾಗಿ ಮಾಡಿದ್ದಾರೆ. ಓಕೆ ಓಕೆ.
ಇದು ಅವರಿಗೆ ನೀವು
ಹಾಂ ಹಾಂ ಸರ್, ಹಾಂ ಸರ್, ನಾಳೆ ಇದಾಗುತ್ತೆ ಸರ್, ಟೆಲಿಕಾಸ್ಟ್ ಮಾಡ್ತೀನಿ.
ಇದು ನಾರ್ಮಲ್ ಮಂಡಕ್ಕಿ.
ಚೆನ್ನಾಗಿದೆ. ಓಕೆ.
ಅಮ್ಮ
ಇವಾಗ ಯಾರಾದ್ರು ಒಬ್ರು ಮಾತಾಡ್ಬೇಕಲ್ಲ ಈಗ.
ಹೌದಾ?
ಮೊಬೈಲ್ ನೋಡ್ತಾರೆ, ಟಿವಿ ನೋಡ್ತಾರೆ, ಅದಕ್ಕೋಸ್ಕರವಾಗಿ ಇದನ್ನ ಮಧ್ಯಾಹ್ನದಿಂದ ರೆಡಿ ಮಾಡಿ.
ಇನ್ನೊಂದು ಎರಡೇ.
ಏ ರಾತ್ರಿ ಎಲ್ಲ ಊಟ ಮಾಡ್ಬೇಕಂಡ್ರ.
ಓನ್ ಆಂಟಿ ನಿಮ್ದು ನಲ್ವತ್ತೈದು, ಅಮ್ಮ ನಿಮ್ಮಿಬ್ರದ್ದು ಸೇರಿ ಅರವತ್ತೈದು. ಆಂಟಿ ನೀವು ಏನಂತ ಅಂದ್ರೆ
ಹಾಂ, ನೆಕ್ಸ್ಟು ಬೋಟಿ ಮಸಾಲ.
ಪವಿತ್ರ ಅಂತ, ಗೋಪಾಳದಲ್ಲಿ ನಾವಿರೋದು. ಇಲ್ಲಿ ಮಕ್ಕಳೆಲ್ಲ ಈ ಥರ ಮಾಡ್ತಿರೋದು, ಇದು ಚಾಟ್ಸ್ ಎಲ್ಲ ಮಾಡ್ತಿರೋದು ಖುಷಿ ಆಯಿತು ನೋಡಿ. ಹಂಗೆ ಟೇಸ್ಟು ತುಂಬ ಚೆನ್ನಾಗಿದೆ. ಫಸ್ಟ್ ಹೇಳ್ಬೇಕಂದ್ರೆ ಟೇಸ್ಟ್ ಚೆನ್ನಾಗಿದೆ. ಇನ್ನು ಡೈಲಿ ಮನೇಲಿ ನಾವೇ ಮಕ್ಳಿಗೆ ಮಾಡ್ಕೊಡ್ತಿದ್ವಿ, ಅದು ಫಾರ್ ಎ ಚೇಂಜ್ ಈಗ ಮಕ್ಕಳು ನಮಗೆ ಮಾಡ್ಕೊಡ್ತಿದ್ದಾರೆ. ನಾನು ಸಿರಿ ನನ್ನ ಕಸಿನ್ನು, ಅವಳು ಇನ್ವೈಟ್ ಮಾಡಿದ್ಲಂತ ಬಂದ್ವಿ. ಚೆನ್ನಾಗಿದೆ. ಮಕ್ಕಳು ಬರೀ ಮೊಬೈಲು, ಟಿ ವಿ ಇದನ್ನೇ ನೋಡ್ತಾರೆ ಮನೇಲಿ. ಈ ಸಮ್ಮರ್ ಬಂದಾಗ ಅವ್ರಿಗೆ ಏನು ಹೆಂಗೆ ಟೈಮ್ ಪಾಸ್ ಮಾಡಬೇಕು ಅಂತಲೂ ಗೊತ್ತಿರಲ್ಲ. ಇದು ಮಾಡಿರೋದು ಚೆನ್ನಾಗಿದೆ. ಇದು ನೋಡಿದ್ರೆ ಬೇರೆ ಮಕ್ಕಳು ಇನ್ಸ್ಪೈರ್ ಆಗಿ ಬೇರೆ ಬೇರೆ ಥರ ಮಾಡ್ತಾರೆ.
ಇದು ಸಮ್ಮರ್ ವೆಕೇಷನ್ಗೆ ಅಂತ ಮಕ್ಕಳೆಲ್ಲ ತಯಾರು ಮಾಡ್ಕೊಂಡಿರೋದು. ಟೂ ಡೇಸ್ ಪ್ರಾಜೆಕ್ಟ್ ಅಂತೆ. ನಿನ್ನೆ ಮಂಡಕ್ಕಿ ಒಂದೇ ಮಾಡಿದ್ರು, ಇವತ್ತು ವೆರೈಟಿ ವೆರೈಟಿ ಮಾಡಿದ್ದಾರೆ. ಸೊ ಗೋಲ್ಗುಪ್ಪ ಇದೆ, ಮಂಡಕ್ಕಿ ಇದೆ, ಮಸಾಲೆ ಮಂಡಕ್ಕಿ, ಸುಮಾರು ಮಜ್ಜಿಗೆ ಕರಡಿ ಎಲ್ಲ ಮಾಡಿಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ, ತುಂಬ ಉತ್ಸಾಹದಿಂದ ಮಾಡ್ತಾ ಇದ್ದಾರೆ ಅವರು. ಸುಮ್ಮನೆ ಮೊಬೈಲ್ ನೋಡಿದೆ, ಅಲ್ಲಿ ಹೋದೆ ಇಲ್ಲಿ ಹೋದೆ ಎಲ್ಲದಕ್ಕಿಂತ ಅವ್ರದ್ದೇ ಒಂದು ಕ್ರಿಯೇಟಿವಿಟಿಯಲ್ಲಿ ಅವ್ರದ್ದೇ ಪ್ಲ್ಯಾನಲ್ಲಿ ಅವರೇ ಎಲ್ಲ ತರಕಾರಿ ಹೆಚ್ಕೊಂಡು, ತರಕಾರಿ ತಂದಿದ್ದು ಅವರೇ, ಆಮೇಲೆ ಉಳ್ದಿದ್ದ ಎಲ್ಲ ಸಾಮಾನುಗಳನ್ನು ಅವರೇ ತಂದಿದ್ದಾರೆ. ಪೇರೆಂಟ್ಸ್ ನಾವು ಸ್ವಲ್ಪ ಸಪೋರ್ಟ್ ಮಾಡಿದ್ದೀವಿ, ಆದರೆ ಕಂಪ್ಲೀಟಾಗಿ ಎಲ್ಲದೂ ಕೂಡ ಅವರೇ ಮಾಡಿಕೊಂಡು ಇಷ್ಟು ಖುಷಿಯಾಗಿ ಮಾಡ್ತಾ ಇದ್ದಾರೆ. ಹೋಗಿ ಬರೋರು ಕೂಡ ಎಲ್ಲ ನೋಡ್ಕೊಳ್ತಾ ಇದ್ದಾರೆ. ಇದು ಒಂದೇ ರೋಡಲ್ಲಿ ಎಷ್ಟು ಜನ ಇದ್ದೀವೋ ಎಲ್ಲರೂ ನಾವು ಪಾರ್ಟಿಸಿಪೇಟ್ ಮಾಡಿದ್ದೀವಿ, ತಿನ್ನಕ್ಕೆ ಬಂದಿದ್ದೀವಿ ಅಷ್ಟೇ. ಮಾಡಿಕೊಟ್ಟಿದ್ದೆಲ್ಲ ಮಾಡ್ಕೊಂಡಿದ್ದೆಲ್ಲ ಅವರೇ. ಇದರಲ್ಲಿ ಹೋಗಿ ಬರೋರು ನೋಡ್ತಾ ಇದ್ದಾರೆ, ಒಂಥರ ಅವ್ರಿಗೂ ಎನ್ಕರೇಜ್ಮೆಂಟು, ಏನೋ ಸಿಕ್ಕಾಪಟ್ಟೆ ಖುಷಿಲಿದ್ದಾರೆ. ಇನ್ನೊಂದು ಸರಿ ಆದಾಗ ನೀವು ಖಂಡಿತ ಬನ್ನಿ ಈ ರೋಡ್ ದುರ್ಗಿಗುಡಿಗೆ.
ಓಕೆ, ಮಕ್ಕಳಿಗೆಲ್ಲ ಸಮ್ಮರ್ ಹಾಲಿಡೇಸ್ ಸ್ಟಾರ್ಟ್ ಆಗಿದೆ. ಸೊ ಬಿಸಿಲಲ್ಲೆಲ್ಲ ಆಡ್ತಾಯಿದ್ರು, ತುಂಬ ಬಿಸಿಲಿದೆ. ಅದ್ರ ಬದಲು ಕ್ರಿಯೇಟಿವ್ ಆಗಿ ಏನಾರು ಮಾಡಿ ಅಂತ ಎಲ್ಲ ಡಿಶಸ್ ಎಲ್ಲ ಪ್ರಿಪೇರ್ ಮಾಡಿ ನಿನ್ನೆ ಸ್ಟಾರ್ಟ್ ಮಾಡಿದರು. ಸುಮ್ಮನೆ ಜಸ್ಟ್ ಮಂಡಕ್ಕಿ ಮಾಡ್ತೀವಿ ಅಂತ. ನೆನ್ನೆನೂ ಚೆನ್ನಾಗಿತ್ತು, ಇವತ್ತು ಇನ್ನೂ ವೆರೈಟೀಸ್ ಆಫ್ ಡಿಶಸ್ ಮಾಡಿದ್ದಾರೆ. ನಾವೆಲ್ಲ ಬಂದು ಟೇಸ್ಟ್ ಮಾಡಿದ್ವಿ, ತುಂಬ ಚೆನ್ನಾಗಿದೆ. ಎಲ್ಲ ಮಕ್ಕಳು ಸೇರ್ಕೊಂಡು ಎಂಜಾಯ್ ಮಾಡ್ತಾರೆ, ಜೊತೆಗೆ ನಾವು ಎಂಜಾಯ್ ಮಾಡ್ತಾಯಿದ್ದೀವಿ. ಓಕೆ, ಡಿಶಸ್ ಎಲ್ಲ ಟೇಸ್ಟಿಯಾಗಿದೆ, ಪರ್ಫೆಕ್ಟಾಗಿದೆ ಟೇಸ್ಟ್ ಎಲ್ಲ. ಓಕೆ, ತುಂಬ ಚೆನ್ನಾಗಿದೆ. ಎನ್ಕರೇಜ್ಮೆಂಟ್ ಮಕ್ಕಳಿಗೂ ಆಗುತ್ತೆ ಅನ್ನೋ ಪರ್ಪಸ್ಸಿಗೆ ಎಲ್ಲ ಓಕೆ ಅಂದಿದ್ದೀವಿ, ಎಲ್ಲ ಮಾಡ್ತಾ ಇದ್ದಾರೆ. ಟೈಮ್ ಪಾಸ್ ಅವ್ರಿಗೂ ಆಗ್ತಾ ಇದೆ, ಅವರು ಏನೋ ಒಂದು ಹೊಸದು ಕಲ್ತಂಗೆ ಆಗ್ತಾ ಇದೆ ರಜದಲ್ಲಿ. ಬಿಸಿಲಲ್ಲಿ ಆಡೋ ಬದಲು ಇದೆಲ್ಲ ಕ್ರಿಯೇಟಿವ್ ಆಗಿ ಮಕ್ಕಳಿಗೂ ಖುಷಿ ಇದೆ, ದೊಡ್ಡವ್ರಿಗೂ ಖುಷಿ ಇದೆ. ಸೊ ಇದೆಲ್ಲರೂ ಬಂದು
ಬರ್ತಾ ಇದ್ವಿ, ಮಕ್ಕಳು ಮಾಡೋದೆಲ್ಲ ನೋಡಿದ್ವಿ. ಏನು ಮಾಡಿದ್ದಾರೆ ನೋಡೋಣ, ಹೇಗೆ ಮಾಡಿದ್ದಾರೆ ನೋಡೋಣ ಅಂತ ಬಂದ್ವಿ. ಬೇಸಿಗೆ ರಜೆ ಅಲ್ವಾ, ಮಕ್ಕಳಿಗೆ ಒಂಥರ ಖುಷಿಯಾಗಿ ಕುಣಿದಾಡ್ಕೊಂಡು ಮಾಡ್ತಾ ಇದ್ದಿದ್ದು ನೋಡಿದೆ. ನೋಡೋಣ ಹೇಗೆ ಚ ಟೇಸ್ಟ್ ಇದೆ ನೋಡೋಣ ಅಂತ ತೊಗೊಂಡೆ. ತುಂಬ ರುಚಿಯಾಗಿ ಮಾಡಿದ್ದಾರೆ. ನಿನ್ನೆನೂ ನಾನೀಗ ಬಂದಾಗ ಇಲ್ಲಿ ತೊಗೊಂಡು ನೋಡಿದ್ದೆ, ಇವತ್ತು ನೋಡ್ತಾ ಇದ್ದೀನಿ. ಮಕ್ಕಳು ತುಂಬ ಉತ್ಸಾಹದಿಂದ ಮಾಡ್ತಿದ್ದಾರೆ. ಜೊತೆಗೆ ಅವರಿಗೆ ಕ ಇದ್ರ ಜೊತೆಗೆ ಶಿಕ್ಷಣವೂ ಆದಂಗಾಗುತ್ತೆ ಇದೊಂದು. ಹಾಗಾಗಿ ನಾವು ಅವರಿಗೆ ಒಂಥರ ಖುಷಿಯಾಗಿದೆ, ಪ್ರೋತ್ಸಾಹ ಕೊಡಬೇಕಲ್ಲ ಅನ್ನಿಸ್ತು ನನಗೂ. ಹಾಗೆ ನಾವು ತಗೊಂಡ್ವಿ, ದಾರಿ ಮೇಲೆ ಹೋಗೋರಾದರೂ ಖುಷಿಯಾಯಿತು ನಮಗೆ ಮಾಡಿದ್ದಕ್ಕೆ.
ನಮಸ್ತೆ, ನನ್ನ ಹೆಸರು ಆದ್ಯ ಅಂತ. ಪೂರ್ಣ ಪ್ರಮತಿ ಸ್ಕೂಲ್ ಅಂತ ಓದ್ತಾ ಇರೋದು. ಫಿಫ್ತು ಮುಗೀತು, ಇವಾಗ ರಜಾ ಇದೆ. ಅದು ನಾವು ಅಂಗಡಿ ಮಾಡೋಣ ಅಂತ ತುಂಬ ದಿನದಿಂದ ಅಂದ್ಕೊಳ್ತಾ ಇದ್ವಿ. ಆವಾಗ ಹಂಗೆ ಐಡಿಯಾಸ್ ಬಂದು ಆಗಲಿಲ್ಲ. ಆದರೆ ಅಂದರೆ ಏನೇನೋ ಅಂದರೆ ಅದು ಇದು ಅಂತ ಆಗಿ ಆಗಲಿಲ್ಲ. ಇವಾಗ ನಾವು ನಮ್ಮ ಪೇರೆಂಟ್ಸ್ನೆಲ್ಲ ಕೇಳಿ ಅವ್ರನ್ನೂ ಒಪ್ಪಿಸಿ ಇವಾಗ ಅಂಗಡಿ ಶುರು ಮಾಡಿದ್ವಿ. ನಿನ್ನೆ ರಾಮನ ನವಮಿ ಶುಭ ದಿನ ಅಂತ ನಿನ್ನೆಯಿಂದ ಶುರು ಮಾಡಿದ್ದೀವಿ. ನಿನ್ನೆ ಮಂಡಕ್ಕಿ ಆಮೇಲೆ ಸ್ಟೇಷ್ನರೀಸಿಂದ ಸ್ಟಾರ್ಟ್ ಮಾಡಿದ್ವಿ. ಸ್ಟೇಷ್ನರೀಸು ಅಷ್ಟೊಂದು ಮಾರಾಟ ಆಗಲಿಲ್ಲ, ಆದರೆ ಮಂಡಕ್ಕಿಯಿಂದ ಆಯಿತು. ಇವತ್ತು ನಾವು ಮಂಡಕ್ಕಿ, ಬೋಟಿ ಮಸಾಲ, ಗೋಲ್ಗಪ್ಪ, ಕಾರ್ನ್ಫ್ಲೆಕ್ಸ್ ಮಸಾಲ, ಮಜ್ಜಿಗೆ, ಆಮೇಲೆ ಜ್ಯೂಸು ಇಟ್ಟಿದ್ದೀವಿ. ಇವಾಗ ಒಂದು ಐದೂವರೆ ಹಂಗೆ ಶುರು ಮಾಡಿದ್ದೀವಿ. ಸ್ವಲ್ಪ ಕಸ್ಟಮರ್ಸ್ ಬಂದಿದ್ದಾರೆ, ನಮ್ಮ ಪೇರೆಂಟ್ಸ್ ಬಂದಿದ್ದಾರೆ. ಇದನ್ನೆಲ್ಲ ರೆಡಿ ಮಾಡೋಕ್ಕೆ ನಮ್ಮ ಪೇರೆಂಟ್ಸು ಹೆಲ್ಪ್ ಮಾಡಿದ್ದಾರೆ, ನಾವು ಮಾಡಿದ್ದೀವಿ ನಾವು ಮಾಡಿದ್ದೀವಿ ಇದು ತರಕಾರಿ ಗಿರ್ಕಾರಿ ಎಲ್ಲ ಮನೇಲೇ ಇತ್ತು. ಬೇರೆ ಅಂದರೆ ಈ ಬೋಟಿ, ಮಂಡಕ್ಕಿ ಆ ಥರ ಎಲ್ಲ ನಾವು ಅಂಗಡಿಯಿಂದ ತಂದಿದ್ದೀವಿ.
ನಮಸ್ತೆ, ನನ್ನ ಹೆಸರು ಅಮಾನಿ. ನಮ್ಮದು ಸಮ್ಮರ್ ವೆಕೇಷನಿಗಂತ ನಾವಿಲ್ಲಿ ಬಂದ್ವಿ. ಆಮೇಲೆ ಆಟಾಡ್ತಾ ಆಟಾಡ್ತಾ ತುಂಬ ದಿನದಿಂದ ಶಾಪ್ ಮಾಡಬೇಕು ಅಂತ ಅಂದ್ಕೊಂಡು ಹಾಗೆ ಶಾಪ್ ಮಾಡಿದ್ವಿ. ಅಂದರೆ ಅದನ್ನು ಆಟಾಡ್ತಾ ಆಟಾಡ್ತಾ ಎಲ್ಲರೂ ಒಟ್ಟಿಗೆ ಪ್ಲ್ಯಾನ್ ಮಾಡಿ ಎಲ್ಲ ಪ್ಲ್ಯಾನ್ ಮಾಡಿಬಿಟ್ಟು ಇವತ್ತು ಎಲ್ಲರೂ ಒಟ್ಟಿಗೆ ಸೇರಿಕೊಂಡು ನಿನ್ನೆಯಿಂದ ಓಪನ್ ಮಾಡಿದ್ವಿ. ನಿನ್ನೆ ಬೇರೆ ಬೇರೆ ಇರೋ ಶಾಪ್ಸು ಇವತ್ತು ಕಂಬೈನ್ ಮಾಡಿಬಿಟ್ಟು ದೊಡ್ಡ ಶಾಪ್ ಮಾಡ್ಕೊಂಡ್ವಿ. ಏನೇನು ಮಾಡಬೇಕು ಅವನ್ನೆಲ್ಲ ಎಲ್ಲರೂ ಮಾಡಿ ಎಲ್ಲರ ಮನೆಯಿಂದನೂ ಸರಿಯಾಗಿ ಏನೇನು ಬೇಕು ಅವನ್ನೆಲ್ಲ ತಂದ್ಕೊಂಡು ಎಲ್ಲ ಮಾಡಿಬಿಟ್ಟು ನಿನ್ನೆ ಒಂದಿಷ್ಟು ಕಡಿಮೆ ಮಾಡಿದ್ವಿ. ಇವತ್ತು ಹೇಗೆ ಮಾಡೋದು ಅಂತೆಲ್ಲ ಗೊತ್ತಾಯಿತು, ಅದರಿಂದ ಜಾಸ್ತಿ ಇನ್ನೂ ಮಾಡಿದ್ವಿ. ಆ್ಯಡ್ ಮಾಡಿಕೊಂಡು ಇವತ್ತು ಜಾಸ್ತಿ ಮಾಡಿದ್ದೀವಿ. ಹಾಗಾಗಿ ಇವತ್ತು ಜಾಸ್ತಿ ಕಸ್ಟಮರ್ಸು ಬಂದಿದ್ದಾರೆ. ನಮಗೆ ಹೆಂಗೆ ದುಡ್ಡು ಹ್ಯಾಂಡಲ್ ಮಾಡೋದು, ಆಮೇಲೆ ಏ ನಾವೇ ನಮ್ಮ ಓನಾಗಿ ಹೋಗ್ಬಿಟ್ಟು ಶಾಪ್ಸಿಗೆಲ್ಲ ತಂದ್ಕೊಳ್ಳೋದು ಅವನ್ನೆಲ್ಲ ನಾವು ನಮಗೆ ಗೊತ್ತಾಯಿತು. ಸೊ ನನಗೆ ಖುಷಿ ಆಯಿತು ಒಟ್ಟು ಇದನ್ನ ಮಾಡಿದ್ದಕ್ಕೆ.
ಗೊತ್ತಿಲ್ಲ, ಅದನ್ನು ನೋಡಬೇಕು, ಇನ್ನು ಪ್ಲ್ಯಾನ್ ಮಾಡಬೇಕು.
ಹೆಸರು ತನವ ದತ್ತ. ನಾನು ಐದನೇ ತರಗತಿಯಲ್ಲಿ ಓದ್ತಾ ಇದ್ದೀನಿ. ಈ ಪ ಅಂಗಡಿ ಮಾಡಬೇಕು ಅಂತ ಪ್ಲ್ಯಾನ್ ಬ ಪ್ಲ್ಯಾನ್ ಮಾಡಿದ್ವಿ ಎಲ್ಲರೂ ಸೇರಿಸಿ. ಸಮ್ಮರ್ ವೆಕೇಷನಲ್ಲಿ ಸುಮ್ಮನೆ ಟಿ ವಿ ಮತ್ತು ಮೊಬೈಲ್ ನೋಡೋದಕ್ಕಿಂತ ಈ ಥರ ಪ್ಲ್ಯಾನ್ ಮಾಡಿದ್ವಿ. ಪ್ಲ್ಯಾನ್ ಮಾಡಿದ ತಕ್ಷಣ ನಿನ್ನೆ ಓಪನಿಂಗ್ ಆಯಿತು. ರಾಮನವಮಿ ದಿವಸ ಒಳ್ಳೆ ದಿವಸ ಅಂತ ನಿನ್ನೆ ಓಪನ್ ಮಾಡಿದ್ವಿ. ನಾವು ಓಪನ್ ಆಗಿದೆ ಚ ನಿನ್ನೆ ದುಡ್ಡು ಬಂತು ಚೆನ್ನಾಗಿ. ಇವತ್ತು ಮಾಡ್ತಾಯಿದ್ದೀವಿ ಚೆನ್ನಾಗಿ. ಎಲ್ಲ ನಾ ಹೆಚ್ಚೋದೆಲ್ಲ ಗೊತ್ತಿತ್ತು, ಎಲ್ಲರೂ ಸೇರಿ ಮಾಡಿದ್ವಿ. ಅಡುಗೆ ಮಾಡೋದೆಲ್ಲ ಗೊತ್ತಿತ್ತು ಅದಕ್ಕೆ.
ಸಮ್ಮರ್ ಹಾಲಿಡೇ ಸ್ಟಾರ್ಟ್ ಆಗಿ ಟೆನ್ ಡೇಸ್ ಆಗಿತ್ತು. ಬರೀ ಫೈವ್ ಡೇಸಿಂದ ಮೊಬೈಲು, ಟಿ ವಿ ಅಷ್ಟೇ ಆಟ ನೋಡ್ತಾ ಇದ್ದಿದ್ದು, ಆಟ ಆಡೋದು ಕಡಿಮೆ ಆಗಿತ್ತು. ಸೊ ನಾವೆಲ್ಲರೂ ಪ್ಲ್ಯಾನ್ ಮಾಡಿದ್ವಿ ಹಿಂಗೆ ಏನಾದ್ರು ಇಡೋಣ ಅಂತ. ಸೊ ನಿನ್ನೆ ಇಟ್ವಿ ಒಳ್ಳೆ ದಿನ ಅಂತ. ಸೊ ನಿನ್ನೆ ಚೆನ್ನಾಗಾಯಿತು. ಇವತ್ತು ನಾವು ನಿನ್ನೆ ಏನು ದುಡ್ಡು ದುಡಿದ್ವಿ ಅದರಿಂದ ಇವತ್ತು ಐಟಮ್ಸ್ ಎಲ್ಲ ತಂದು, ಬೋಟಿ, ಮಂಡಕ್ಕಿ ಎಲ್ಲ ತಂದು ನಾವೇ ಇವತ್ತು ಎಲ್ಲ ನಾವೇ ಮಾಡಿರೋದು ಪ್ರಿಪೇರು, ಎಲ್ಲರೂ ಸೇರ್ಕೊಂಡು ಮಾಡಿರೋದು ಚೆನ್ನಾಗಾಗಿದೆ. Thank you.
ಅಡುಗೆ ಮುಂಚೆ ಬರ್ತಿತ್ತಾ?
ಹಾಂ, ಅಡುಗೆ ಮುಂಚೆ ಬರ್ತಿತ್ತು, ಇಲ್ಲಿ ಜಾಯ್ನ್ ಆದಮೇಲೆ ಚೆನ್ನಾಗಿ ಕಲಿತ್ವಿ ಅಡುಗೆನ. Thank you.
ಏ ಏನೇನು ಪ್ರಿಪೇರ್ ಮಾಡಿದ್ರಿ?
ಮಂಡಕ್ಕಿ, ಗೋಲ್ಗಪ್ಪ, ಬೋಟಿ ಮಸಾಲ, ಬನ್ ಮಸಾಲ, ಆಮೇಲೆ ಇದು ಜ್ಯೂಸ್ ನಾವೇ ಎಲ್ಲ ಕಸಿನ್ಸ್ ಎಲ್ಲ ಸೇರ್ಕೊಂಡು ಮಾಡಿರೋದು.
ಮಾಡಿದ್ರು ನೀವು?
ನನ್ನ ಹೆಸರು ಸಮನ್ವಿ ಅಂತ. ಈಗ ನಾನು ಸಿಕ್ಸ್ತ್ ಸ್ಟ್ಯಾಂಡರ್ಡಿಗೆ ಹೋಗಬೇಕು. ಸೊ ನಾವು ಸಮ್ಮರ್ ಹಾಲಿಡೇಯಲ್ಲಿ ಆಟಾಡ್ತಿರ್ಬೇಕಾದ್ರೆ ನಮಗೊಂದು ಐಡಿಯಾ ಬಂತು, ಈ ಥರ ಶಾಪ್ ಯಾಕೆ ಓಪನ್ ಮಾಡಬಾರ್ದು ಅಂತ. ಸೊ ನಾವು ನಮ್ಮ ಪೇರೆಂಟ್ಸ್ ಪರ್ಮಿಷನ್ ಎಲ್ಲ ಕೇಳಿಕೊಂಡು ನಾವೇ ಅಂಗಡಿಗೆಲ್ಲ ಹೋಗಿ ಪೇರೆಂಟ್ಸ್ ಮನೆಯಿಂದನೇ ಎಲ್ಲ ಐಟಮ್ಸ್ ತಂದು ಇಲ್ಲಿ ರೆಡಿ ಮಾಡಿಟ್ಟು ಅನ್ನಿಸ್ತು. ಸೊ ನೀವು ಈ ಥರ ಏನಾದರೂ ಆ್ಯಕ್ಟಿವಿಟೀಸ್ ಮಾಡಿದ್ರೆ ನಿಮಗೂ ಒಳ್ಳೊಳ್ಳೆ ಮೂಡ್ ಅಥವಾ ಏನಾದ್ರು ಬರುತ್ತೆ. ಸೊ ಮಾಡಿ.
ಏನೇನು ಕಲ್ತ್ರಿ?
ಸೊ ಇದರಲ್ಲಿ ನಾವು ಕುಕ್ಕಿಂಗ್ ಕಲ್ತ್ವಿ, ಮತ್ತು ಮೊಬೈಲ್ ಮತ್ತು ಟಿ ವಿ ನೋಡೋಕ್ಕಿಂತ ಈ ಥರದ ಆ್ಯಕ್ಟಿವಿಟೀಸ್ ಮಾಡಿದ್ರೆ ಸಮ್ಮರ್ ಹಾಲಿಡೇಸ್ ಇನ್ನೂ ಮೆಮೊರೇಬಲ್ ಮಾಡ್ಬೋದು, ಮತ್ತು ಸಮ್ಮರ್ ಹಾಲಿಡೇಸ್ನ ಇನ್ನೂ ಚೆನ್ನಾಗಿ ಮಾಡ್ಬೋದು ಅಂತ.
ಈ ಮನಿ ಟ್ರಾನ್ಸಾಕ್ಷನ್ ಬಗ್ಗೆ ಅದೆಲ್ಲ?
ಮನಿ ಟ್ರಾನ್ಸಾಕ್ಷನ್ ಅದೆಲ್ಲ ಬಿಸ್ನೆಸ್ ಬಗ್ಗೆ ಎಲ್ಲ ಕಲ್ತ್ವಿ, ಮತ್ತು ಎಲ್ಲದು ಗೊತ್ತಾಯಿತು ಹೇಗೆ ಏನೇನು ಮಾಡಬೇಕು ಅಂತ.